ಬೀದರ್ ಜಿಲ್ಲೆಯ BASAVAKALYANA ತಾಲೂಕಿನ ಧನ್ನೂರ್ ಕೆ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಅಶ್ವಿನಿ ಅವರ ತಾಯಿಯ ವಿರುದ್ಧ ಬಿಎನ್ಎಸ್ ಮೂರ್ನೂರ ಐವತ್ತೊಂದು ಬಾರ್ ಎರಡು ಕ್ರಿಮಿನಲ್ ಬೆದರಿಕೆ ಅಡಿಯಲ್ಲಿ BASAVAKALYANA ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕೆಆರ್ಎಸ್ ಪಕ್ಷದ ಸೈನಿಕ ಸಂಗಮೇಶ್ ಬಿರಾದಾರ್ ಎನ್ನುವವರ ದೂರಿನ ಮೇರೆಗೆ ಪ್ರಕರಣ ದಾಖಲಾಗಿದ್ದು, ಕಳೆದ ಅಕ್ಟೋಬರ್ ಹದಿನಾರರಂದು ಚಿಕಿತ್ಸೆಗೆಂದು ಸಂಗಮೇಶ್ ಬಿರಾದಾರ್ ಎನ್ನುವರು ಆಸ್ಪತ್ರೆಗೆ ಚಿಕಿತ್ಸೆಗೆಂದು ಹೋದಾಗ ಹನ್ನೊಂದು ಗಂಟೆ ಆದ್ರೂ ಕೂಡ ವೈದ್ಯಾಧಿಕಾರಿ ಡಾಕ್ಟರ್ ಅಶ್ವಿನಿ ಕರ್ತವ್ಯಕ್ಕೆ ಬಾರದ ಕಾರಣ ಡಿಎಚ್ಒ ಅವರಿಗೆ ಫೋನ್ ಕರೆಯ ಮುಖಾಂತರ ವೈದ್ಯಾಧಿಕಾರಿಯ ವಿರುದ್ಧ ದೂರು ನೀಡಿದ ಬೆನ್ನಲ್ಲೇ ದೂರುದಾರ ಸಂಗಮೇಶ್ ಬಿರಾದಾರ್ ಎನ್ನುವರಿಗೆ ಫೋನ್ ಕರೆ ಮುಖಾಂತರ ವೈದ್ಯಾಧಿಕಾರಿ ಡಾಕ್ಟರ್ ಅಶ್ವಿನಿ ಅವರ ತಾಯಿಯು ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ಸಂಗಮೇಶ್ ಬಿರಾದಾರ್ ಅವರು ಆರೋಪವನ್ನ ಮಾಡಿದ್ದಾರೆ. ಈ ಹಿನ್ನೆಲೆ BASAVAKALYANA ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಕುರಿತು ಸಂಗಮೇಶ್ ಬಿರಾದಾರ್ ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೂಡ ನೀಡಿದ್ದಾರೆ.
ಬಂಧುಗಳೇ ನಮಸ್ಕಾರ. ನನ್ನ ಹೆಸರು Sangamesh Biradar, K R S party ಸೈನಿಕ. ಮ್, ವಿಷಯ ಏನಂದ್ರೆ, ನಾನೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಧನೂರ್ಕೆ ಎಂಬ ಗ್ರಾಮಕ್ಕೆ ಹೋಗಿರ್ತೀನಿ, BASAVAKALYANA ತಾಲೂಕು, ಜಿಲ್ಲಾ ಬೀದರ್. ಧನುರ್ಕೆ ಗ್ರಾಮಕ್ಕೆ ಹೋದಾಗ ಅಲ್ಲಿ ಹನ್ನೊಂದುವರೆ ಆದರೂ ಡಾಕ್ಟ್ರುಗಳು ಇರೋದಿಲ್ಲ ಇರೋದಿಲ್ಲ ಅಂತ ನಾನು ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹೋಗ್ತೀನಿ. ಅಲ್ಲಿ ಡಾಕ್ಟರ್ ಇರೋದಿಲ್ಲ ಅಂತ ನಾನು ಸುಮ್ಮನಾಗಿ ಮತ್ತೆ ಒಂದು ಎರಡು ಮೂರು ದಿವಸ ಮತ್ತೆ ಹುಷಾರಾಗಿರಲಿಲ್ಲ. ಮತ್ತೆ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮತ್ತೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ತೀನಿ. ಅವತ್ತು ಡಾಕ್ಟರ್ ಇರೋದಿಲ್ಲ. ಹಾಗಾಗಿ ನಾನು ಏನು ಮಾಡ್ತೀನಿ, ಡಿ ಎಚ್ ಅವರಿಗೆ ನೇರವಾಗಿ ಫೋನ್ ಮಾಡಿ ಹೇಳ್ತೀನಿ, ಸರ್ ಇಲ್ಲಿನ ಅಧಿಕಾರಿಗಳು ಕೆಲ್ಸಕ್ಕೆ ಬರ್ತಾನೇ ಇಲ್ಲ, ಹನ್ನೊಂದುವರೆ ಆದರೂ ಕೆಲ್ಸಕ್ಕೆ ಬರ್ತಾ ಇಲ್ಲ ಅಂತ ನಾನು ನೇರವಾಗಿ ಫೋನ್ ಮಾಡಿದಾಗ ಡಿ ಎಚ್ ಅವರು ಅವರಿಗೆ ಯಾರು ಡಾಕ್ಟರ್ ಅಶ್ವಿನಿ ಮೇಡಮ್ ಅವರು ಇದ್ದಾರೆ, ಅವ್ರಿಗೆ ಕಾಲ್ ಮಾಡಿ ಹೇಳಿದ್ದಾರೆ, ಯಾಕೆ ಮೇಡಮ್ ನೀವು ಡ್ಯೂಟಿಗೆ ಬರ್ತಾ ಇಲ್ಲ ಅಂತ. ಅದು ಆದ ಡಿ ಎಚ್ ಅವ್ರು ಫೋನ್ ಮಾಡಿದ ಹದಿನೈದು ನಿಮಿಷ ತ ನಂತರ ಡಾಕ್ಟರ್ ಅಶ್ವಿನಿ ಅವರ ತಾಯಿ ನೇರವಾಗಿ ನಂಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಕೊಲೆ ಬೆದರಿಕೆಗಳು ಹಾಕ್ತಾರೆ. ಏನಂತ ಕೊಲೆ ಬೆದರಿಕೆ ಹಾಕ್ತಾರೆ ಅಂದರೆ, ನಿನಗೆ ಡ್ಯಾ ಸಾಯಿಸ್ತೀನಿ, ನಿನಗೆ ಕೊಲೆ ಮಾಡೋಕ್ಕೆ ಹೇಳ್ತೀನಿ, ಹಂಗೆ ಹಿಂಗೆ ಅಂತ ಡೇರ ನೇರವಾಗಿ ಅಡಿಯ ಮೂಲಕ ಫೋನ್ ಮಾಡಿ ಹೇಳ್ತಾರೆ. ಹಾಗಾಗಿ ನಾನು ಮತ್ತೆ ರೂರಲ್ ನನ್ನ ಗ್ರಾಮೀಣ ಪೊಲೀಸ್ ಸ್ಟೇಷನ್ BASAVAKALYANAಕ್ಕೆ ಹೋಗ್ಬಿಟ್ಟು ನಾನು ಎಫ್ ಐ ಆರ್ ಮಾಡಿಸಿದ್ದೀನಿ. ಅವರು ಏನು ಕಾನೂನು ಪಾಲನೆ ಮಾಡ್ತಾಯಿಲ್ಲ. ಆಮೇಲೆ ಕಾನೂನು ಪಾಲನೆ ಮಾಡೋಕ್ಕೆ ಹೋಗಿ ಕೇಳಿದ್ರೇ ನಮ್ಮ ಮೇಲೆ ಕೊಲೆ ಬೆದರಿಕೆಗಳು ಅವು ಇವು ಹಾಕಿಬಿಟ್ಟು ನನಗೆ ಕೊಲೆ ಬೆದರಿಕೆ ಹಾಕ್ತೀನಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ಮ ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಫ್ ಐ ಆರ್ ಮಾಡಿದ್ದೀನಿ.